ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಸರ.
ಸರ್, ಇದೊಂದು ಟ್ರ್ಯಾಕ್ಟರ್ ಕಳಿಸ್ಕೊಡಿರಲ್ಲ, ಮಹೀಂದ್ರನ?
ಹಾಂ, ಹೌದು ಸರ್, Mahindra new PP ಅದ್ರಿ, ಭೂಮಿಪುತ್ರ.
ಮಾಡಲ್ ಎಷ್ಟು ಗಾಡಿ?
2013 ಎಂಡ್ ಅದ್ರಿ.
ಓನರ್ ಎಷ್ಟಾಗಿದ್ದಾರೆ?
Owner second owner sir.
Documents running ಇದೆ ಗಾಡಿದು?
ಹಾಂ, ರನ್ನಿಂಗ್ ಅದ್ರಿ. ಇದು ಇನ್ಶೂರೆನ್ಸ್ ಅದು ಎಲ್ಲ ಓಕೆ ಅದ್ರಿ. ಮೊನ್ನೆ ತುಂಬಿವ್ರಿ.
ಹ್ಮ್ ಹ್ಮ್
ಮೊನ್ನೆ ತೊಗೊಂಡಿರಿ ಸರ್ ಗಾಡಿ ಅದು. ಒಂದು ಬುಲರ್ ಆದ್ರಿ ಅದು ಎರಡು ಓಡ್ಸೋಕ್ಕಾಗಲ್ಲ ಅಂತ ಕೊಟ್ಟಂಗ್ರಿ.
ಎಷ್ಟು HP engine ಇದು?
ಮೂರು ಸಿಲಿಂಡ್ರ್.
HP 45 HPನಾ?
ಅದು 39 ಇಲ್ಲ 40 ಹೆಚ್ಚು ಬರ್ಬೋದು ರೀ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಅವ್ರಿ ಸರ್.
ಚೆನ್ನಾಗಿದೆಯಾ?
ಹಾಂ ರೀ.
ಇಂಜಿನ್ ಒಂದೇನ ಕೊಡ್ತಿರೋದು?
ಹಾಂ, ಇಂಜನ್ ಒಂದೇ ರೀ.
ಇಂಜಿನ್ ಒಂದೇ.
ಹಾಂ ರೀ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು ಇದು?
ಯಾದಗಿರಿ ಡಿಸ್ಟಿಕ್ ರೀ.
ಯಾದಗಿರಿ ಡಿಸ್ಟಿಕ್.
ಹಳ್ಳಿ ರೀ, ಲೋಕಲ್ ಒಂದು 5 ಕಿಲೋಮೀಟ್ರ್ ಆದ್ರಿ ಯಾದಗಿರಿಲಿಂದ.
ಯಾದಗಿರಿಯಿಂದ 5 ಕಿಲೋಮೀಟರ್ ಆಗುತ್ತಾ?
ಹಾಂ ರೀ. ಒಂದು ಬುಲರ್ ಗಾಡಿ ಹಾಕಿವ್ರಿ ಸರ್ ನಿಮ್ಮ ಚಾನಲ್ಗೆ, ಅದು ಸೇಲ್ ಐತ್ರಿ ನಿಮ್ಮ ಚಾನಲ್ನಿಂದ.
ಸೇಲ್ ಆಯ್ತಾ?
ಹಾಂ ರೀ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
2.50 ಹೇಳ್ತೀರಿ ಸರ್. ಇನ್ಸೂರೆನ್ಸ್ ಅದೆಲ್ಲ ತುಂಬಿದ್ರಿ, ಒಂದು ವರ್ಷ ಐತ್ರಿ ಇನ್ಸೂರೆನ್ಸ್, ಒಂದು ವರ್ಷದಾದ್ರಿ ಈಗ ಸದ್ಯ. 2.50 ಹೇಳ್ತೀರಿ, ಏನೋ ಒಂದು 10-20 ಕಡಿಮೆ ಮಾಡಿ ಕೊಡಮ್ರಿ.
ಒಂದು 10-20 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ರೀ.
2000 ಎಷ್ಟು ಮಾಡಲ್ ಗಾಡಿ ಇದು?
13 ಎಂಟು ರೀ.
13 ending. Owner?
Owner second owner.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ರೀ.
ಯಾವ್ದು ಲೊಕೇಶನ್ ಏನಂದ್ರೆ ಅಣ್ಣ?
ಯಾದಗಿರಿಲಿಂದ 5 ಕಿಲೋಮೀಟ್ರ್ ರೀ, ವರ್ಕ್ನಾಳೆ ಅಂತೇಳಿ.
ಇಂಜಿನ್ ಚೆನ್ನಾಗಿದೆ ಗಾಡಿದೆಲ್ಲ?
ಹಾಂ, ಫುಲ್ ಕಂಡೀಷನ್ ಅದ ರೀ.
ಕಂಡೀಷನ್ ಆಗೈತೆ.
ಹಾಂ ಸರ್.
ಎರಡೂವರೆ ಹೇಳ್ತೀರಾ, ಒಂದು 20,000 ಬಿಡ್ತೀರಾ?
ಹಾಂ ರೀ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರಿ.